ಪಟ್ಟಣದ ಹೃದಯ ಭಾಗದಲ್ಲಿರುವ ಇತಿಹಾಸ ಪ್ರಸಿದ್ಧ venkataramana ಸ್ವಾಮಿ ಸಂಕಟಹರಣ. ಭಕ್ತಿಯಿಂದ ನಮಿಸಿದರೆ ಸಿದ್ಧಿಸದೇ ಇರುವುದು ಏನೂ ಇಲ್ಲ. ನಮ್ಮೂರ ದೇವರು madhugiriಯ venkataramanaನ ದೇವಸ್ಥಾನದ ಬಗ್ಗೆ ತಿಳಿಯೋಣ ಬನ್ನಿ. ಏಳ್ನೂರು ವರ್ಷ ಹಳೆಯ ದೇವಸ್ಥಾನವನ್ನ ಪಾಳೆಗಾರನಾದ ರಾಜ ಚಿಕ್ಕಪ್ಪಗೌಡ ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಈ ದೇವಾಲಯ ಹೇಗೆ ನಿರ್ಮಾಣ ಆಯಿತು ಅನ್ನೋ ಇಂಟರೆಸ್ಟಿಂಗ್ ಕಥೆ ನಾನ್ ಹೇಳ್ತೀನಿ. ಪಾಳೆಗಾರನಾದ ರಾಜ ಚಿಕ್ಕಪ್ಪ ಗೌಡನ ಕನಸಿನಲ್ಲಿ venkteshwara ಬಂದು, ನಾನು ಈ ರೀತಿ ಮಡಕಶಿರ ಅನ್ನೋ ಕೆರೆಯಲ್ಲಿ ಇದ್ದೀನಿ, ನನ್ನ ತೆಗೆದುಕೊಂಡು ಹೋಗಿ ಪ್ರತಿಷ್ಠಾಪನೆ ಮಾಡು ಎಂದಾಗ ಮೊದಮೊದಲು ನಿರ್ಲಕ್ಷ್ಯ ಮಾಡ್ತಾನೆ. ಆಮೇಲೆ ಮತ್ತೊಂದು ಸಲ ಅದೇ ಕನಸು ಬಿದ್ದಾಗ ಆ ಕೆರೆಯನ್ನು ಹುಡುಕೋಕೆ ಸೇವಕರಿಗೆ ಹೇಳಿದಾಗ ಆಶ್ಚರ್ಯ ಆಗುತ್ತೆ. ಪರಮಾತ್ಮ ಆ ಕೆರೆಯಲ್ಲಿ ಇರ್ತಾನೆ. ಆಗ ಅಲ್ಲಿಂದ ತೆಗೆದುಕೊಂಡು ಬಂದು ಈಗ ಇರುವ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ. ರಥ ಸಪ್ತಮಿ ದಿವಸ ಇಲ್ಲಿ ನಡೆಯುವ ರಥೋತ್ಸವ ನೋಡೋಕೆ ದೇಶ ವಿದೇಶಗಳಿಂದ ಭಕ್ತಾದಿಗಳು ಬಂದು ಸೇರಿರ್ತಾರೆ. ಅವತ್ತಿನ ದಿನ ಪಾಲ್ಗೊಂಡು ಆ ದೇವರಲ್ಲಿ ಕೇಳಿಕೊಂಡರೆ ಆದಷ್ಟು ಬೇಗ venkataramana ದೇವರು ನೆರವೇರಿಸ್ತಾನೆ ಅನ್ನೋದು ಭಕ್ತರ ನಂಬಿಕೆ. ಅದೇ ರೀತಿ ಸಂಕ್ರಾಂತಿಯ ದಿನ ಉತ್ತರದ ಬಾಗಿಲು ಅಥವಾ ಸ್ವರ್ಗದ ಬಾಗಿಲು ಓಪನ್ ಮಾಡ್ತಾರೆ. ಅಂದು ಜನ ಸಾಗರವೇ ಸೇರಿರುತ್ತದೆ. ಇನ್ನೊಂದು ಈ ದೇವಸ್ಥಾನದ ವಿಶೇಷ ಏನೆಂದರೆ ಪಕ್ಕದಲ್ಲಿ ಶಿವನ ದೇವಾಲಯ ಇದೆ. ಇಲ್ಲಿ ಶಿವನ ಬಾಗಿಲಿನಿಂದ ಒಳಬಂದು venkataramana ದೇವಾಲಯದಿಂದ ಹೊರಹೋಗುವ ವ್ಯವಸ್ಥೆ ಇದೆ. ಶನಿವಾರ ಮತ್ತು ಭಾನುವಾರ ಅಭಿಷೇಕ ಇರುತ್ತೆ. ಇನ್ನೊಂದು ವಿಶೇಷತೆ ಏನೆಂದರೆ venkataramana ದೇವಸ್ಥಾನದ ಆವರಣದಲ್ಲಿ ಗರುಡ ಸ್ವಾಮಿ ಇದ್ದಾನೆ. ಕುಜ ದೋಷ ಇರುವವರು ಇಲ್ಲಿಗೆ ಬಂದು ಪೂಜೆ ಮಾಡಿಸಿ ಮದುವೆಯಾಗದವರು, ಮಕ್ಕಳಾಗದವರು ಒಳಿತನ್ನು ಕಂಡಿದ್ದಾರೆ. ಇಲ್ಲಿಗೆ ಬಂದವರು ಯಾರಿಗೂ ನಿರಾಸೆಯಾಗಿಲ್ಲ, ಎಲ್ಲರಿಗೂ ಒಳಿತಾಗಿದೆ ಅಂತ ಇಲ್ಲಿನ ಭಕ್ತಾದಿಗಳು ಹೆಚ್ಚು ಆತ್ಮವಿಶ್ವಾಸದಿಂದ ಹೇಳ್ತಾರೆ. ಕಲಿಯುಗದ ದೈವ venkteshwara ನಿಮಗೆ ಒಳ್ಳೆಯದನ್ನು ಮಾಡಲಿ. ಆದಷ್ಟು ಜನರಿಗೆ ಶೇರ್ ಮಾಡಿ.